ಮಹಿಳೆ ಮಹಿಳೆಯೊಬ್ಬರನ್ನ ಬೆತ್ತಲೆಗೊಳಿಸಿ ಹೊಡೆದದ್ದ ಪ್ರಕರಣ ಏನು, ಅದು ಪ್ರಕರಣ ದಲಿತರ ನಡುವಿನ ಸಂಘರ್ಷ ಅಲ್ಲ, ಒಂದೇ ಕೋಮಿನವರ ನಡುವೆ ಉಂಟಾದ ಸಂಘರ್ಷ. ಯಾಕಂದ್ರೆ ಒಂದು ಕುಟುಂಬದ ಎರಡು ಕುಟುಂಬದ ಹುಡುಗ ಹುಡುಗಿ ಪ್ರೀತಿಸಿ ಓಡ್ ಹೋಗಿದ್ದು. ಈ ಆದ್ರಿಂದ ಹುಡುಗಿಯ ಕುಟುಂಬದವರು ಹುಡುಗನ ಕುಟುಂಬದವರಿಗೆ ತಾಯಿಗೆ ಹೊಡೆದಿರುವಂತ ಪ್ರಕರಣ. ಈ ಪ್ರಕರಣದಲ್ಲಿ ಈಗಾಗಲೇ ಸರ್ಕಾರ ಎಲ್ಲ ಕ್ರಮವನ್ನ ತೆಗೆದುಕೊಂಡಿದೆ, ಏನೂ ಒಂದು ಏನು ವಿಚಾರವನ್ನು ಉಳಿಸಿಲ್ಲ. ಯಾಕಂದ್ರೆ ಗೃಹ ಸಚಿವ ಬೆಳಗಾವಿಯಲ್ಲೇ ಅಧಿವೇಶನ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಕರ್ನಾಟಕದ ಗೃಹ ಸಚಿವರು ಪರಮೇಶ್ವರ್ ಹೋಗಿ ಪ್ರ ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿಂದ ಎಲ್ಲ ಮಾಹಿತಿಯನ್ನ ಪಡೆದುಕೊಂಡು ಸೂಕ್ತ ಪರಿಹಾರ ಮತ್ತು ಕ್ರಮವನ್ನ ತೆಗೆದುಕೊಂಡಿದ್ರು. ಇದಲ್ಲದೆ ಏನು ಪ್ರಕರಣದಲ್ಲಿ ಸಂತ್ರಸ್ತೆಗೆ ಸಮ ಸಂತ್ರಸ್ತೆಯನ್ನ ಆಸ್ಪತ್ರೆಯಲ್ಲಿ ಭೇಟಿ ಆಗಿದ್ದು ಸತೀಶ್ ಜಾರಕಿಹೊಳಿ ಭೇಟಿಯಾಗಿ ಆಕೆಯನ್ನ ಎಲ್ಲ ಮಾಹಿತಿಯನ್ನ ಪಡೆದುಕೊಂಡ್ರು, ಕಾನೂನಾತ್ಮಕ ಎಲ್ಲ ಕ್ರಮವನ್ನ ತೆಗೆದುಕೊಂಡು. ಇದಾದ ಮೇಲೆ ಆದ್ರೆ ಆ ಸಂದರ್ಭದಲ್ಲಿ ಬಿಜೆಪಿ ಆ ವಿರೋಧ ಪಕ್ಷವಾದ ರಾಜ್ಯ ಬಿಜೆಪಿ ಅಲ್ಲೇ ಇತ್ತು. ಆದ್ರೆ ಅವರು ಈ ವಿಷಯ ಕುರಿತಂತೆ ಒಂದು ಚಕಾರವನ್ನ ಎತ್ತಲಿಲ್ಲ. ಅವರು ಮಾತನಾಡಿದ್ದು ಬದಲಿಗೆ ವಿಜಯೇಂದ್ರ ಪತ್ನಿಯ ಸಹೋದರನ ಮೇಲೆ ಲೋಕಾಯುಕ್ತ ದಾಳಿ ಆಗಿತ್ತು, ಆ ವಿಚಾರವನ್ನ ಹಿಡ್ಕೊಂಡು ಕೂತ್ಕೊಂಡಿದ್ರು ಹೊರತು ಈ ಮಹಿಳೆಯ ಮೇಲೆ ಆದ ದೌರ್ಜನ್ಯ ಏನು, ಆ ದೌರ್ಜನ್ಯಕ್ಕೆ ಪರಿಹಾರ ಏನಾಗ್ಬೇಕಾಗಿತ್ತು, ಏನ್ ಕೊಟ್ಟಿದ್ದೀರಾ, ಯಾವ ಮಾಹಿತಿಯನ್ನು ಅವರು ಕಲೆ ಹಾಕ್ಲಿಲ್ಲ, ಕೇಳಲೂ ಇಲ್ಲ. ಆದ್ರೆ ಕೇಂದ್ರದಲ್ಲಿರುವ ಬಿಜೆಪಿಗೆ ಈಗ ಏಕಾಏಕಿ ಜ್ಞಾನೋದಯ ಆಗಿದೆ. ಈಗ ಸಂಸದ ಬಿಜೆಪಿ ಕೇಂದ್ರದ ಬಿಜೆಪಿಯ ಅಧ್ಯಕ್ಷ ನಡ್ಡಾ ಮಹಿಳಾ ಮಹಿಳಾ ಸಂಸದೀಯರ ಒಂದು ಸಮಿತಿಯನ್ನ ಮಾಡಿ ಸಂಸದೀಯರಾದ ಅಫ್ರಿಜ್ ಅಫ್ರಜಿತಾ ಸಾರಂಗಿ, ಸುನೀತಾ ದಗ್ಗಲ್, ಲಾಕೆಟ್ ಚಟರ್ಜಿ, ರಂಜಿತಾ ಕೋಲಿ, ರಾಷ್ಟ್ರೀಯ ಕಾರ್ಯದರ್ಶಿ ಆಶಾ ಲಾಟ್ ಲಾಕ್ರಾ ಒಳಗೊಂಡಂತೆ ಕೇಂದ್ರ ಸಂಸದರ ಸತ್ಯ ಸಂಶೋಧನಾ ಸಮಿತಿ ಹೊಸ ವಂಟಮೂರಿ ಗ್ರಾಮದಲ್ಲಿ ಸಂತ್ರಸ್ತರ ಮನೆಗೆ ಹೋಗಿ ಆ ಕುಟುಂಬದಿಂದ ಗ್ರಾಮಸ್ಥರಿಂದ ಮಾಹಿತಿ ಕಲೆ ಹಾಕಿದ್ದಾರೆ. ಮನೆ ಮನೆಗೆ ಹೋಗಿ ಸಂತ್ರಸ್ತೆಯರನ್ನ ಕಟ್ಟಿ ಹಾಕಿದಾಗ ಜಾಗ ಹಾಗೂ ಗ್ರಾಮದ ಅನೇಕರಿಂದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಇದು ಬೇಸಿಕ್ ಇನ್ಫಾರ್ಮೇಶನ್ನ ಇವರೇನು ಹೋಗೋ ಅಗತ್ಯ ಇರಲಿಲ್ಲ. ಈಗಾಗಲೇ ಈ ಕೆಲಸವನ್ನ ರಾಜ್ಯ ಸರ್ಕಾರ ಸಮರ್ಥವಾಗಿ ಮಾಡಿ ಮುಗಿಸಿದೆ. ಆದ್ರೆ ಇವರು ಹೋಗಿರೋದು, ಈ ಸಮಿತಿಯನ್ನ ರಚಿಸಿರೋದು ಕೇಂದ್ರ ಸರ್ಕಾರ ಕೇಂದ್ರ ಮಟ್ಟದಲ್ಲಿ ಆಡಳಿತದಲ್ಲಿದೆ. ಈಗಾಗಲೇ ಅದೇನು ಏನು ರಾಹುಲ್ ಗಾಂಧಿ ಮಣಿಪುರದಲ್ಲಿ ಸಮಿತಿ ಮಾಡಿದ್ರಲ್ಲ, ರಾಹುಲ್ ಗಾಂಧಿ ಮಣಿಪುರದಲ್ಲಿ ಯಾಕೆ ಸಮಿತಿ ಮಾಡಿದ್ರು ಅಂದ್ರೆ ಕೇಂದ್ರ ಸರ್ಕಾರ ಅದನ್ನ ಸಮರ್ಥವಾಗಿ ನಿರ್ವಹಿಸದೇ ಇದ್ದಾಗ ಅಪೋಸಿಟ್ ಲೀಡರ್ಸ್ ಆ ಕೆಲಸವನ್ನ ಮಾಡ್ಬೇಕಾಗಿತ್ತು. ಆ ಕೆಲಸವನ್ನ ರಾಹುಲ್ ಗಾಂಧಿ ಸಮರ್ಥವಾಗಿ ಮಾಡಿದ್ರು. ಆದ್ರೂ ರಾಹುಲ್ ಗಾಂಧಿಯನ್ನು ಹೋಗಕ್ ಬಿಡ್ಲಿಲ್ಲ. ಆ ವಿಚಾರವನ್ನು ಮುಂದೆ ಹೇಳ್ತೀನಿ. ಇಲ್ಲಿ ಕೇಂದ್ರದಲ್ಲಿ ಅಧಿಕಾರ ಇದೆ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರವನ್ನ ದೇಶದ ಜನ ಆಯ್ಕೆ ಮಾಡಿದರೆ, ಕೇಂದ್ರದಲ್ಲಿ ಮಹಿ ರಾಷ್ಟ್ರ ಮಟ್ಟದಲ್ಲಿ ಮಹಿಳೆಯರ ಮೇಲೆ ಆ ಅತ್ಯಾಚಾರ ಅಥವಾ ದೌರ್ಜನ್ಯ ನಡೆದಾಗ ಮಹಿಳಾ ಆಯೋಗ ಇದೆ, ಆಯೋಗಕ್ಕೆ ಒಬ್ರು ಅಧ್ಯಕ್ಷೆ ಅಂತ ಇರ್ತಾರೆ, ಆ ಅಧ್ಯಕ್ಷೆ ಕಮಿಟಿ ಎಲ್ಲವೂ ಇದೆ. ಎಲ್ಲವೂ ಇದ್ರೂ ಇದುವರೆಗೂ ಕೇಂದ್ರ ಮಹಿಳಾ ಆಯೋಗದ ಅಧ್ಯಕ್ಷರು ಚಕಾರ ತೆಗ್ದಿಲ್ಲ. ಆ ಮಹಿಳಾ ಆಯೋಗ ಇರ್ಬೋದು, ಮಾನವ ಹಕ್ಕುಗಳ ಆಯೋಗ ಇರ್ಬೋದು, ಯಾರು ಮಾತನಾಡದೇ ಇರೋದು ಇದು ಅಂದ್ರೆ ಸರ್ಕಾರ ಈ ಪ್ರ ಯಾಕೆ ಈ ಆಯೋಗ ಮಾತನಾಡ್ತಿಲ್ಲ ಅನ್ನೋದನ್ನು ಮುಂದೆ ಹೇಳ್ತೀನಿ. ಇಮಿಡಿಯೇಟ್ ಆಗಿ ಈ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ, ನಾನೀಗಾಗ್ಲೇ ಹೇಳಿದೆ, ಸತೀಶ್ ಜಾರಕಿಹೊಳಿ ಗೃಹ ಸಚಿವರು ಈಗೆಲ್ಲ ಹೋಗಿ ಒಂದ್ ಬ ಏನ್ ವ್ಯವಸ್ಥೆ ಮಾಡ್ಬೇಕಾಗಿತ್ತು ತಕ್ಷಣದ ಸೂಕ್ಷ್ಮ ಒಂದು ಪ್ರಕರಣ ಆಗಿದ್ರಿಂದ. ಯಾಕಂದ್ರೆ ಮಹಿಳೆಯನ್ನ ಬೆತ್ತಲೆಗೊಳಿಸಿ ಹೊಡೆದಿದ್ದು ಸಾಮಾನ್ಯ ಪ್ರಕರಣ ಅಲ್ಲ, ಇದು ಇಡೀ ದೇಶನೇ ನೋಡಿರುವ ದೇಶನೇ ತಿರುಗಿ ನೋಡುವಂತ ಪ್ರಕರಣ ಇದಾಗಿತ್ತು. ಆದ್ರಿಂದ ಹೈಕೋರ್ಟ್ ಸೋಮೋಟೋ ಕೇಸನ್ನು ಸಹ ದಾಖಲಿಸಿದೆ. ಸೋಮೋಟೋ ಕೇಸ್ ದಾಖಲಿಸಿ ವರದಿಯನ್ನು ಕೊಡುವಂತೆ ರಾಜ್ಯ ಸರ್ಕಾರಕ್ಕೆ ಒಂದು ತಾಕೀತ್ ಮಾಡಿದೆ. ಇದಲ್ಲದೆ ಮಹಿಳೆಗೆ ಚಿಕಿತ್ಸೆ ನೀಡಿದ್ದಾರೆ, ಪರಿಹಾರ ಕೂಡ ಕೊಟ್ಟಿದ್ದಾರೆ. ಆದ್ರೆ ಬಿಜೆಪಿಗೆ ಆಗ ಜ್ಞಾನೋದಯ ಆಗಿರಲ್ವಾ? ರಾಜ್ಯ ಬಿಜೆಪಿಗೆ ಘಟಕಕ್ಕೆ ಜ್ಞಾನೋದಯ ಆಗಿರ್ಲಿಲ್ವಾ? ಅದ್ ನಾನು ಈಗಾಗ್ಲೇ ಹೇಳಿದೆ, ವಿಜಯೇಂದ್ರ ಪತ್ನಿ ಅಂದ್ರೆ ಸ್ವಜನ ಪಕ್ಷಪಾತ ಅಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ಸ್ವಜನ ಪಕ್ಷಪಾತ. ಬಿಜೆಪಿಯಲ್ಲಿ ತಮ್ಮ ಆ ಪತ್ನಿ ಸಹೋದರನಿಗೆ ತೊಂದರೆ ಆಗ್ಬಿಟ್ಟಿತ್ತು ಅನ್ನೋ ವಿಚಾರವನ್ನ ವಿಜಯ ವಿಜಯೇಂದ್ರ ಪರವಾಗಿ ಅಲ್ಲಿ ಅವರ ಶಾಸಕರು ತೆಗೆದುಕೊಂಡು ಈ ವಿಷಯವನ್ನ ಕೂತಿದ್ರು. ಈಗ ಮಹಿಳಾ ನಿಯೋಗದ ಸದಸ್ಯರನ್ನ ಅಲ್ಲಿಗೆ ಉಳಿದವ್ರನ್ನ, ಈಗ ಬಿಜೆಪಿ ಮಹಿಳಾ ಸದಸ್ಯರ ನಿಯೋಗ ಉಳಿದವ್ರನ್ನ ಬಂಧಿಸಿ ಅಂತ ಹೇಳಿ ಹೇಳಕ್ ಹೋಗಿದೆ. ಉಳಿದವ್ರನ್ನ ಬಂಧಿಸಿ, ಈಗಾಗ್ಲೇ A one, A two, A three ಇವ್ರ ಮೂರ ಮೂವರನ್ನು ಬಂಧಿಸಲಾಗಿದೆ. ಉಳುವರ್ ಉಳಿದವ್ರನ್ನ ಬಂಧಿಸಿ ಅಂತ ಹೇಳ್ತಾ ಆ ಏನು ಉಳಿ ಸಿಗ್ಲಿಲ್ಲ ಅವ್ರಿಗೆ ಹೊಸ ವಿಚಾರ ಹೇಳಲಿಕ್ಕೆ. ಆದ್ರಿಂದ ಸಾಲುಗಳನ್ನ ಎಳೆದು ಎಳೆದು ಮಾತನಾಡಿದಾರೆ ಅಷ್ಟೇ. ಜೆ ಪಿ ನಡ್ಡಾ ಬಿಜೆಪಿಗೆ ರಾಷ್ಟ್ರೀಯ ಅಧ್ಯಕ್ಷ, ಇವ್ರು ಯಾಕೆ ಸಮಿತಿ ಮಾಡ್ಬೇಕು ಅಂತ ಹೇಳಿ ಪ್ರಶ್ನೆ ಆಗುತ್ತೆ. ಯಾಕಂದ್ರೆ ಇವ್ರ ಹತ್ರ ಸರ್ಕಾರ ಇದೆ, ಸರ್ಕಾರ ಮಾಡ್ಬೇಕಾ ಕೆಲಸ. ಜೆ ಪಿ ನಡ್ಡಾ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷ, ಅಧ್ಯಕ್ಷರಿಗೇನು ಬಿಜೆಪಿ ಅವ್ರ ಪಕ್ಷದ ಕೆಲಸ ಅಲ್ಲ, ಅದು ಸರ್ಕಾರದ ಕೆಲಸ, ಸರ್ಕಾರ ಮಾಡ್ಬೇಕಾಗಿತ್ತು. ಅಷ್ಟೊಂದು ಕಾಳಜಿ ಇದ್ದಿದ್ರೆ ರಾಷ್ಟ್ರೀಯ ಮಹಿಳಾ ಅಧ್ಯಕ್ಷರನ್ನ ಇಲ್ಲಿ ಕಳಿಸ್ಬೇಕಾಗಿತ್ತು. ಮಹಿಳಾ ಅಧ್ಯಕ್ಷರು ಬಂದಿಲ್ಲ. ಮಾನವ ಹಕ್ಕುಗಳ ಆಯೋಗರು ಆಯೋಗದ ಸದಸ್ಯ ಸದಸ್ಯರಾಗ್ಲಿ ಅಧ್ಯಕ್ಷರ ಆಗ್ಲಿ ಯಾರು ಬಂದಿಲ್ಲ. ಸರ್ಕಾರ ಕೆಲಸ ಮಾಡಲಿಲ್ಲ. ಇದಲ್ಲದೆ ಸ್ಮೃತಿ ಇರಾನಿ ಎರಡು ದಿವಸದ ಹಿಂದೆ ಹೇಳಿದ್ರು, ವೇತನ ಸಹಿತ ಮುಟ್ಟಿನ ರಜೆ ಕೊಡಬೇಡಿ ಅಂತ ಹೇಳಿ ಮಹಿಳೆಯರ ವಿರೋಧದ ಹೇಳಿಕೆ ಕೊಟ್ಟು ಫೇಮಸ್ ಆಗಿದ್ರು. ಈ ಈ ಮಹಿಳೆ ಈ ಸ್ಮೃತಿ ಸ್ಮೃತಿ ಇರಾನಿ ಮಹಿಳಾ ಮಕ್ಕಳ ಕಲ್ಯಾಣದ ಸಚಿವೆ ಸಹ ಆಗಿದ್ದಾರೆ ಕೇಂದ್ರದಲ್ಲಿ. ಇವರು ಮಹಿಳೆಯರನ್ನ ಕುರಿತು ಸಪೋರ್ಟ್ ಮಾಡೋದಕ್ಕಿಂತ ವಿರೋಧಿಸಿ ಮಾತನಾಡೋದೇ ಹೆಚ್ಚು. ಈ ಸಚಿವೆಗೆ ಈ ಕೇಸ್ನಲ್ಲಿ ಇಂಟ್ರೆಸ್ಟೇ ಇದ್ದಂಗೆ ಕಾಣ್ಲೇ ಇಲ್ಲ, ಮಾ ಇಂಟ್ರೆಸ್ಟೇ ಇಲ್ಲ ನಿಜವಾಗಿ. ಅದಕ್ಕೆ ಅವ್ರಿಗೆ ಯಾವಾಗ ಯಾವತ್ತು ಮಾತನಾಡಿದ್ರು ಮಹಿಳೆಯರ ವಿರುದ್ಧವೇ ಮಾತಾಡಿರ್ತಾರೆ.
ಇವರು ಸಚಿವೆ, ಈ ಸಚಿವೆ ಮಾಡ್ಬೇಕಾಗಿತ್ತು. ಸಚಿವೆ ಏನಾದ್ರೂ ಸಮಿತಿ ಮಾಡ್ಬೇಕು ಅಂತಾನೆ ಇದ್ರೆ ನಡ್ಡಾ ಮಾಡೋಕ್ ಬರಲ್ಲ, ಇಲ್ಲಿ ಸಚಿ ಮಹಿಳಾ ಸಚಿವರು ಮಾಡ್ಬೇಕಾಗಿತ್ತು. ಅವರು ಮಾಡದಿದ್ರೆ ಈ ಕೆಲಸವನ್ನ ಇಲ್ಲಿ ಈಗ ಮಾಡಿದ್ರೆ ಅವರು ಪ್ರಶ್ನೆ ಇನ್ನೊಂದು ಹೇಳ್ತಾ ಇತ್ತು. ಏನು ಪ್ರಶ್ನೆ ಅಂದ್ರೆ, ಇದೇ ಕೆಲಸವನ್ನ ಮಣಿಪುರದಲ್ಲಿ ಸ್ಮೃತಿ ಇರಾನಿ ಯಾಕೆ ಮಾಡ್ಲಿಲ್ಲ ಅಂತ ಹೇಳಿ ದೇಶದ ಜನ ಪ್ರಶ್ನೆ ಮಾಡ್ತಾ ಇದ್ರು. ಆ ಪ್ರಶ್ನೆಯನ್ನ ಎದುರಿಸುವಂತ ಎದೆಗಾರಿಕೆ ಸ್ಮೃತಿ ಇರಾನಿಗಾಗ್ಲಿ ಅಥವಾ ಕೇಂದ್ರ ಸರ್ಕಾರಕ್ಕಾಗ್ಲಿ ಇಲ್ಲ. ಆದ್ರಿಂದ ಅವರು ಇದನ್ನ ಒಂದ್ ಒಂದ್ ರೀತಿ ಪೊಲಿಟಿಸೈಸ್ ಮಾಡ್ಲಿಕ್ಕೆ, ಅಂದ್ರೆ ರಾಜಕೀಯ ಲಾಭ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆದ್ರಿಂದ ಅವರು ಅಟ್ಲೀಸ್ಟ್ ಬಿಜೆಪಿ ಮಹಿಳಾ ಸಂತ ಸದಸ್ಯರನ್ನ ಜೆ ಪಿ ನಡ್ಡಾ ಅಲ್ಲಿಗೂ ಕಳ್ಸಿರ್ಲಿಲ್ಲ. ಈ ಈಗ ಏನು ಇಲ್ಲಿ ಸಮಿತಿ ಮಾಡಿ ಕಳ್ಸಿದಾರಲ್ಲ ಕರ್ನಾಟಕಕ್ಕೆ, ಆ ಸಮಿತಿನಾದ್ರೂ ಜೆ ಪಿ ನಡ್ಡಾ ಮಹಿಳಾ ಸಂ ಸಂಸದೀಯರ ಸಮಿತಿಯನ್ನ ಮಾಡಿ ಮಣಿಪುರಕ್ಕೆ ಕಳಿಸ್ಬಹುದಾಗಿತ್ತು. ಅವ್ರಿಗೆ ಸರ್ಕಾರ ಮಾಡಕ್ಕೆ ಶಕ್ತಿ ಇರ್ಲಿಲ್ಲ ಅಂದ್ರೆ ಆ ಕೆಲಸವನ್ನು ಮಾಡಿರ್ಲಿಲ್ಲ. ಕರ್ನಾಟಕಕ್ಕೆ ಕೇಂದ್ರದ ಏಜೆನ್ಸಿ ಬರೋಕ್ಕಾಗ್ಲಿಲ್ಲ. ಅಂದ್ರೆ ಕ ಏಜೆನ್ಸಿಗಳು ಕೆಲಸ ಮಾಡ್ಬೇಕು ಅಂದ್ರೆ ನಾನೀಗಾಗ್ಲೇ ಮಹಿಳಾ ಆಯೋಗ ಕೆಲಸ ಮಾಡ್ಲಿಕ್ಕೆ ಇಲ್ಲೇನು ರಾಜ್ಯ ಸರ್ಕಾರ ಉಳಿಸಿರ್ಲಿಲ್ಲ, ಈ ಪ್ರಕರಣವನ್ನ ಹಗುರವಾಗಿ ತೆಗೆದುಕೊಂಡಿರಲಿಲ್ಲ. ರಾಜ್ಯ ಸರ್ಕಾರ ಎಲ್ಲ ಕೆಲಸವನ್ನ ಮಾಡಿ ಮುಗಿಸಿದೆ, ಎಂಕ್ವೈರಿ ಮಾಡಿದೆ, ಅರೆಸ್ಟ್ ಮಾಡಿದೆ, ಸಂಬಂಧಪಟ್ಟವ್ರನ್ನ ಎಲ್ಲ ವಿಚಾರಣೆ ಎಲ್ಲ ಗ್ರಾಮಸ್ಥರಿಂದ ತೆಗೆದುಕೊಂಡಿದ್ದಾರೆ, ಪರಿಹಾರವನ್ನು ಕೊಟ್ಟಿದ್ದಾರೆ, ಇನ್ನೇನು ಉಳಿದಿಲ್ಲ. ಆದ್ರಿಂದ ಅವರು ಮತ್ತೆ ಮಹಿಳಾ ಅಲ್ಲಿ ಏಜೆನ್ಸಿಗಳು ಇಲ್ಲಿ ಏನು ಮಾ ಒಂದು ಕೇಳಬೇಕಾಗಿತ್ತು. ಕೇಂದ್ರ ಸರ್ಕಾರದ ಮಹಿಳಾ ಆಯೋಗ ಅಂತ ಇರೋದು ಇಡೀ ಪ್ರಕರಣವನ್ನ ತೆಗೆದುಕೊಳ್ಬೋದಿತ್ತು, ಅವಗಾಹನೆಗೆ ತೆಗೆದುಕೊಳ್ಬೋದಿತ್ತು, ಆದ್ರೆ ತೆಗೆದುಕೊಂಡಿಲ್ಲ. ಇಡೀ ಕೇಸ್ ಹೈಕೋರ್ಟ್ ನಿಗಾವಣೆಯಲ್ಲಿದೆ. ಈಗ ಹೈಕೋರ್ಟ್ ಸೋಮೋಟೋ ಕೇಸ್ ತೆಗೆದುಕೊಂಡಿರೋದ್ರಿಂದ ಹೈಕೋರ್ಟ್ ನಿಗಾವಣೆಯಲ್ಲಿದ್ದು ಹೈಕೋರ್ಟ್ ಈಗಾಗಲೇ ಆ ಏನು ಈ ಪ್ರಕರಣದಲ್ಲಿ ಏನಾಗಿದೆ ಅನ್ನೋ ಪೂರ್ಣ ವರದಿಯನ್ನ ಸಹ ಕೊಡುವಂತೆ ಸರ್ಕಾರಕ್ಕೆ ಈಗಾಗಲೇ ಸೂಚನೆ ಕೊಟ್ಟಿದೆ. ಮಹಿಳಾ ಸಂಸದರು ಕೇವಲ ನಾನೀಗಾಗಲೇ ಹೇಳ್ದಾಗೆ ರಾಜಕೀಯ ಲಾಭ ಮಾಡೋಕೆ ಬಂದಿದ್ದಾರೆ, ಆ ಲಾಭನೂ ಅವ್ರಿಗೆ ದಕ್ಕಲಿಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರ ಬಹಳ ವಸ್ತುನಿಷ್ಠವಾಗಿ ಕಾ ಒಂದು ವ್ಯವಸ್ಥೆಯನ್ನ ಮಾಡಿತ್ತು, ಕ್ರಮವನ್ನ ತೆಗೆದುಕೊಂಡಿತ್ತು. ಮಣು ಮಣಿಪುರಕ್ಕೆ ಈ ರಾಹುಲ್ ಗಾಂಧಿ ಸಮಿತಿ ಮಾಡಿದ್ರು. ಯಾಕೆ ಸಮಿತಿ ಮಾಡಿದ್ರು ಅಂದ್ರೆ ಅಲ್ಲಿನ ಆಳುವ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರದ ಮಹಿಳಾ ಆಯೋಗ ಕಾ ಕೆಲಸವನ್ನ ಮಾಡಿಲ್ದೇ ಇದ್ದಾಗ ವಿರೋಧ ಪಕ್ಷವಾಗಿ ಆ ಕೆಲಸವನ್ನ ಸಮಿತಿ ಮಹಿಳಾ ಸಮಿತಿಯನ್ನ ಮಾಡಿ ರಾಹುಲ್ ಗಾಂಧಿ ಹೋಗೋಕ್ಕೂ ಸಹ ಆ ಸ್ಥಳಕ್ಕೆ ಬಿಡ್ಲಿಲ್ಲ. ಆಳುವ ಸರ್ಕಾರ ಅವ್ರಿಗೆ ತೊಂದರೆ ಕೊಡ್ತು ಹೋಗದೆ ಇರೋ ಹಾಗೆ. ಅದ ಮತ್ತೆ ಇದಲ್ಲದೆ ಸುಪ್ರೀಂ ಕೋರ್ಟ್ ಸಹ ಅದನ್ನ ತಪರಾಕಿ ಹಾಕಿತ್ತು. ಮಣಿಪುರದಲ್ಲಿ ಏನ್ ನಡೆದಿದೆ, ಬೆತ್ತಲೆ ಫೋಟೋ ಎಲ್ಲರೂ ನೋಡಿದ್ದಾರೆ, ಬೆತ್ತಲೆ ಮಹಿಳೆಯರ ಜೊತೆ ಏನು ಅಸಭ್ಯ ವರ್ತನೆ ಅಲ್ಲಿನ ಆ ಯುವ ಜನತೆ ಮಾಡಿತ್ತು ಅನ್ನೋದನ್ನ. ಆದ್ರೆ ಅದ್ರ ಬಗ್ಗೆ ಒಂದು ರಿಪೋರ್ಟ್ ಅನ್ನ ಕೊಡಿ ಅಂತ ಸುಪ್ರೀಂ ಕೋರ್ಟ್ ವರದಿ ಕೊಟ್ಟು ಎಷ್ಟು ದಿವಸ ಆಯ್ತು? ಕೇಂದ್ರ ಸರ್ಕಾರಕ್ಕೆ ನಿಜವಾಗ್ಲೂ ಕಾಳಜಿ ಇದ್ರೆ ದೇಶದ ಎಲ್ಲ ಮಹಿಳೆಯರು, ಕರ್ನಾಟಕದ ಮಹಿಳೆ ಬಿಟ್ಟು ಮಹಿಳೆ ಬಗ್ಗೆ ಮಾತ್ರ ಕಾಳಜಿ ಇರೋ ತರ ಈಗ ವರ್ತಿಸ್ತಾ ಇದೆ. ದೇಶದ ಎಲ್ಲ ಮಹಿಳೆಯರು ಒಂದೇ, ಎಲ್ಲ ಮಹಿಳೆಯರ ಸುರಕ್ಷತೆಗಾಗಿ ತಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ಇವ್ರಿಗೇನಾದ್ರೂ ಕಾಳಜಿ ಇದ್ದಿದ್ರೆ ಸುಪ್ರೀಂ ಕೋರ್ಟ್ ಏನ್ ವರದಿ ಕೇಳಿತ್ತಲ್ಲ, ಆ ವರದಿಯನ್ನ ಇಷ್ಟೊತ್ತಿಗೆ ಅವರು ತಲುಪಿಸ್ಬೇಕಾಗಿತ್ತು. ಆದ್ರೆ ಸುಪ್ರೀಂ ಕೋರ್ಟ್ ತಿರ್ಗಾ ಮತ್ತೆ ಚಾಟಿ ಬೀಸ್ಲೇ ಇಲ್ಲ ಅವ್ರಿಗೆ. ವರದಿ ಎಲ್ಲಿ ಏನಾಯ್ತು, ಯಾಕೆ ಬಂದಿಲ್ಲ ವರದಿಯನ್ನ ಅಂತ ಹೇಳಿ ಕೇಳಲೇ ಇಲ್ಲ. ಸುಪ್ರೀಂ ಕೋರ್ಟ್ಗೂ ಸಹ ಒಂದ್ ರೀತಿ ಮುಜುಗರ ಆಗ್ತದೆ ಇವ್ರಿಗೆ. ಒಂದು ಏನು ಹೇಳಿದ್ರು ಮಾಡೋದೇ ಇಲ್ಲ ಈ ಸರ್ಕಾರ ಅನ್ನೋ ಒಂದು ಪರಿಸ್ಥಿತಿ ಈಗ ದೇಶದಲ್ಲಿದೆ. ಸುಪ್ರೀಂ ಕೋರ್ಟ್ ಹೇಳಿ ಹೇಳಿದ್ರೆ ಹೇಳಿದ್ರೆ ಹೇಳಿ ಬಿಡಿ, ಮುಂದೆ ನೋಡ್ಕೊಳ್ಳೋಣ ಅನ್ನೋ ಒಂದು ಧೋರಣೆ ಈಗ ಕೇಂದ್ರ ಸರ್ಕಾರಕ್ಕೆ ಬಂದಿದೆ. ವರದಿಯನ್ನ ಕೊಟ್ಟಿಲ್ಲ ಇದನ್ನ. ಆದ್ರೆ ಮಹಿಳೆಯರ ಕುರಿತು ದೌರ್ಜನ್ಯ ಆದ್ರೆ ರಿಪೋರ್ಟ್ ಕೊಡಿ ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ರಿಪೋರ್ಟ್ ಕೊಡಲ್ಲ. ಆದ್ರೆ ಮಹಿಳೆಯರಿಂದ ವೋಟ್ ಬ್ಯಾಂಕ್ನ ಹೇಗೆ ಕ್ರೋಢೀಕರಣ ಮಾಡ್ಕೋಬೇಕು, ಮಹಿಳೆಯರಿಗೆ ಏನು ಕರ್ನಾಟಕದಲ್ಲಿ ಮಹಿಳೆಯ ಮಹಿಳಾ ಮತದಾರರು ಮುಖ್ಯವಾ ಮುಖ್ಯವಾಗಿ ಸರ್ಕಾರವನ್ನ ಒಂದು ಕಾಂಗ್ರೆಸ್ ಸರ್ಕಾರ ಬರೋ ಕಾರಣ ಕಾರಣರಾದ್ರಲ್ಲ, ಅದ್ರಲ್ಲೂ ಕಾಪಿ ಕ್ಯಾಟ್ಸೆ ಬಿಜೆಪಿ ಸರ್ಕಾರದವರು. ಮಹಿಳೆ ಕಾಂಗ್ರೆಸ್ ಸರ್ಕಾರ ಏನು ಮಾಡಿ ಗೆಲ್ಲುತ್ತಲ್ಲ ಅದನ್ನ ಅಳವಡಿಸ್ಕೊಳ್ಳೋದು. ಸ್ವಂತ ಬುದ್ಧಿನೂ ಓಡಲ್ಲ ಇವ್ರಿಗೆ, ಒಳ್ಳೆ ವಿಚಾರದಲ್ಲಿ ಓಡಲ್ಲ, ಅಂದ್ರೆ ಬೇಡದೇ ಇರೋ ವಿಚಾರಗಳಲ್ಲಿ ಇವ್ರ ಬುದ್ಧಿ ಬಹಳ ಚೆನ್ನಾಗಿ ಓಡ್ತದೆ. ಈಗ ಆ ಮಹಿಳೆಯರನ್ನ ಕೇವಲ ವೋಟ್ ಬ್ಯಾಂಕ್ ಆಗಿ ನೋಡುವಂತಹ ದೃಷ್ಟಿಕೋನವನ್ನ ಬೆಳೆಸ್ಕೊಳ್ತಾ ಇದೆ. ಅದ್ರಲ್ಲೂ ಎಲ್ಲ ಏನು ಎಲೆಕ್ಷನ್ ಟೈಮಲ್ಲಿ ಘೋಷಣೆ ಮಾಡಿದ್ದೆಲ್ಲ ಎಲ್ಲ ಕೊಡ್ಬೇಕೆ ಅಂತ ಏನೂ ಇಲ್ಲ ರೀ ಅನ್ನೋ, ಆಮೇಲೆ ಎಲೆಕ್ಷನ್ ಗೆದ್ದಾದ್ಮೇಲೆ ನೋ ಗೆಲ್ಲೋವರೆಗೂ ಒಂದ್ ಹೇಳ್ತಾರೆ, ಗೆದ್ದಾದ್ಮೇಲೆ ಒಂದ್ ಹೇಳ್ತಾರೆ. ಅದನ್ನೂ ಸಹ ಮಹಿಳೆಯರು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಏನು ಕರ್ನಾಟಕದಲ್ಲಿ ತೆಗೆದುಕೊಂಡಂತಹ ಕ್ರಮಗಳನ್ನ ಮಹಿಳೆಯರ ಬಗ್ಗೆ ಕೇಂದ್ರ ಸರ್ಕಾರ ಮಣಿಪುರದಲ್ಲಿ ಅಥವಾ ಉತ್ತರ ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ಮಹಿಳೆಯರ ಮೇಲೆ ದೌರ್ಜನ್ಯ ಆಗುವಂತಹ ಪ್ಲೇಸ್ ಅಂತ ಹೇಳಿದ್ರೆ ಮಣಿ ಮಣಿಪುರದ ಜೊತೆಗೆ ಉತ್ತರ ಪ್ರದೇಶವನ್ನು ಸೇರಿಸ್ಕೋಬೇಕಾಗುತ್ತೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಮಂತ್ರಿಗಳು ಇತ್ತೀಚೆಗೆ ಒಂದು ಭಾಷಣದಲ್ಲಿ ಮಾತನಾಡ್ತಾ ಇದ್ರು, ಮಹಿಳೆಯರು ಯಾವ ಕಾಲಕ್ಕೂ ಸ್ವತಂತ್ರರಾಗಿರೋಕೆ ಅರ್ಹರಲ್ಲ. ಈ ಮಾತನ್ನ, ಮನುವಾದವನ್ನ ಈಗ ಮುಖ್ಯಮಂತ್ರಿ ಆದವರು ಕೂತ್ಕೊಂಡು ಹೇಳ್ತಾ ಇದ್ದಾರೆ. ಈ ಮಾತನ್ನ ಮಹಿಳೆಗೆ ಮಹಿಳೆಯ ಚೌಕಟ್ಟು ಎಷ್ಟು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಈ ಕುರಿತಂತೆ ಮಹಿಳಾವಾದಿಗಳು ಇದ್ರೆ ಆ ಬಗ್ಗೆ ಯೋಚನೆ ಮಾಡ್ಬೇಕು. ಇನ್ನು ಪಿ ಏನು ಮಣಿಪುರಕ್ಕೆ ರಿಪೋರ್ಟ್ ಮಾಡ್ಲಿಕ್ಕೆ ಹೋದಂತಹ ಎಲ್ಲ ಜರ್ನಲಿಸ್ಟ್ಗಳ ಮೇಲೆ, news agency P T I ಒಳಗೊಂಡಂತೆ ಎಲ್ಲ ನ್ಯೂಸ್ ಏಜೆನ್ಸಿಗಳ ಮೇಲೆ ದೇಶದ್ರೋಹದ ಕೇಸನ್ನ ದಾಖಲಿಸಿದ್ದಾರೆ. ಅಂದ್ರೆ ಅಲ್ಲಿ ಅವತ್ತಿಗೆ ಮಾಧ್ಯಮಗಳು ಸಹ ಅಲ್ಲಿ ಏನಾಗಿದೆ ಅಂತ ಹೇಳಿ ವರದಿ ಕೊಡ್ಲಿಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿಯನ್ನ ಕೇಂದ್ರ ಸರ್ಕಾರ ನಿರ್ಮಾಣ ಮಾಡಿತ್ತು. ಆದ್ರೆ ಕರ್ನಾಟಕ ಸರ್ಕಾರ ಅಂತಹ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿಲ್ಲ ಅನ್ನೋದನ್ನ ಒಪ್ಕೋಬೇಕಾಗಿದೆ. ಕೇಂದ್ರದಿಂದ ಬಂದ ಸಂಸದೆಯರು ಹೇಳ್ಬೇಕಾಗಿತ್ತು. ಅವರು ಕೇಂದ್ರದಲ್ಲಿ ಏನು ಮಣಿಪುರದಲ್ಲಿ ಹೋದಾಗ ಒಂದು ರಿಪೋರ್ಟ್ ಮಾಡಕ್ ಬಿಡ್ಲಿಲ್ಲ, ಪತ್ರಕರ್ತರಿಗೆ. ಆದ್ರೆ ಕರ್ನಾಟಕದಲ್ಲಿ ಪತ್ರಕರ್ತರು ಎಲ್ಲವನ್ನು ವಸ್ತುನಿಷ್ಠವಾಗಿ ರಿಪೋರ್ಟ್ ಮಾಡಕ್ಕೆ ಅಂತ ವಂಟಮೂರಿ ಗ್ರಾಮದಲ್ಲಿ ರಾಜ್ಯ ಸರ್ಕಾರ ವ್ಯವಸ್ಥೆ ಮಾಡಿಕೊಟ್ಟಿದೆ. ರಾಜ್ಯ ಸರ್ಕಾರ ಪತ್ರಕರ್ತರ ಮೇಲೆ ಯಾವುದೇ ಕೇಸ್ ಕೇಸನ್ನ ದಾಖಲಿಸಿಲ್ಲ. ಯಾವುದೇ ಸಣ್ಣ ಪುಟ್ಟ ಚಾನೆಲ್ ಇರ್ಬ ಇರಬಹುದು, ದೊಡ್ಡ ಚಾನೆಲ್ಗಳು, ಗೋಧಿ ಮೀಡಿಯಾಗಳಂತೂ ಹೇಳೋದೇ ಇಲ್ಲ. ಹೇಳೋದೇನಿದ್ರು ತಿರ್ಚಿ ಹೇಳ್ತವೆ ಗೋಧಿ ಮೀಡಿಯಾಗಳು. ಆದ್ರೆ ಯಾರಿಗೂ ಸಹ ತಿರುಚಿ ಹೇಳೋರ್ಗೂ ಸಹ ಇಲ್ಲಿ ಯಾವುದೇ ಬಂಧನ ಪ್ರತಿಬಂಧನವನ್ನು ಮಾಡಿಲ್ಲ ರಾಜ್ಯ ಸರ್ಕಾರ. ಇಲ್ಲಿ ಮಹಿಳೆಯರ ಜೊತೆ ಏನಾಯ್ತು, ಮಹಿಳೆಯನ್ನ ಖುದ್ದು ರಾಜ್ಯದ ಸಚಿವರುಗಳು ಹೋಗಿ ಭೇಟಿಯಾಗಿ ಮಹಿಳೆಯ ಆರೋಗ್ಯವನ್ನು ವಿಚಾರಿಸಿದ್ದಾರೆ, ಮಹಿಳೆಗೆ ಸಾಂತ್ವನವನ್ನು ಹೇಳಿದ್ದಾರೆ, ಧೈರ್ಯವನ್ನು ತುಂಬಿದ್ದಾರೆ. ಈ ಇದು ಇದು ಈ ಪ್ರ ಈ ವಿಚಾರದಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ವೇ ಇಲ್ಲ. ಮಹಿಳೆಯ ಪರ ತಾವಿದ್ದೀವಿ. ಇದು ದಲಿತರ ಮೇಲಿನ ಅಲ್ಹೆ ಹಲ್ಲೆ ಅಲ್ಲ, ಇದು ಎರಡು ಒಂದೇ ಜಾತಿಯೇ ಎರಡು ಕುಟುಂಬಗಳ ನಡುವೆ ಉಂಟಾದ ಸಂಘರ್ಷ. ಈ ಇದು ದಲಿತರ ಮೇಲಿನ ಹಲ್ಲೆ ಆಗಿದ್ರೆ ಯಾರಾದ್ರೂ ಸವರ್ಣೀಯ ಹುಡುಗ ಈ ರೀತಿ ಸ ಸವರ್ಣೀಯರು ಇದ್ದು ದಲಿತರ ಮೇಲೆ ಹಲ್ಲೆ ಆಗಿದ್ರೆ ಖಂಡಿತ ಬಿಜೆಪಿ ಅವ್ರ ಪರ ನಿಲ್ತಾ ಇರ್ಲಿಲ್ಲ. ಈಗಾಗ್ಲೇ ನಾನು ಹೇಳಿದೀನಿ, ಮಹಿಳೆಯರ ಪರ ಸ್ಮೃತಿ ಇರಾನಿ ನಿಲ್ಲಲ್ಲ. ಮುಟ್ಟಿನ ರಜೆಯನ್ನ ವೇತನ ಸಹಿತ ಕೊಡಬೇಡಿ, ವೇತನ ರಹಿತ ಮಾಡಿ, ವೇತನ ಸಹಿತ ಕೊಡಬೇಡಿ ಅಂತ ಹೇಳಿ ಮಹಿಳೆಯರ ಬಗ್ಗೆ ವಿರೋಧಾಭಾಸವನ್ನು ವ್ಯಕ್ತಪಡಿಸುವ ಸ್ಮೃತಿ ಇರಾನಿ ಬಗ್ಗೆ ಈ ಮಹಿಳಾ ಸಂಸದರು ಯಾಕೆ ಇದುವರೆಗೂ ಚಕಾರ ಎತ್ತಿಲ್ಲ? ಮ ಸ್ಮೃತಿ ಇರಾನಿ ಮಾತನಾಡಿದ್ದು ತಪ್ಪು. ಮಹಿಳೆಯರಂದ್ರೆ ಎಲ್ಲರೂ ಎಲ್ಲರಿಗೂ ಸಂಸದರಿಗೆ ಸಿಗುವಂತಹ ಪ್ರಿವಿಲೇಜ್ ಸಿಕ್ಕಲ್ಲ. ಮಹಿಳೆಯರು ಸ ಕೂಲಿಕಾರ ಕೂಲಿಕಾರರಿರ್ತಾರೆ ತುಂಬಾ ನಮ್ಮ ದೇಶದಲ್ಲಿ. ಅದರಲ್ಲೂ ಮಹಿಳೆಯರಿಗೆ ತುಂಬಾ ಪೌಷ್ಟಿಕಾಂಶದ ಕೊರತೆ ಇದೆ ಗ್ರಾಮೀಣ ಭಾಗದ ಮಹಿಳೆಯರಲ್ಲಿ. ಆದ್ರಿಂದ ಗ್ರಾಮೀಣ ಭಾಗ ಇರ್ಬೋದು ಅಥವಾ ಎಲ್ಲ ಮಹಿಳೆಯರು, ಕೆಳ ತಳವರ್ಗದ ಮಹಿಳೆಯರಿಗೆ ಈ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ಅಂಥವ್ರ ಪರ ನಿಲ್ಬೇಕಾಗಿದ್ದ ಈ ಮಹಿ ಬಿಜೆಪಿ ಸಂಸದರ ಮಹಿಳಾ ಸಮಿತಿ ಆ ವಿಚಾರದಲ್ಲಿ ಮಾತನಾಡದೆ ಈಗ ಈ ವಿಚಾರದಲ್ಲಿ ನಡ್ಡಾ ಹೇಳಿದನ್ನ ಗಿಳಿಪಾಠ ಒಪ್ಸಕ್ಕೆ ಬಂದಿದ್ದಾರೆ. ಈ ಗಿಳಿಪಾಠ ಒಪ್ಸಕ್ ಬಂದಿರೋದನ್ನ ಇಡೀ ದೇಶ ಗಮನಿಸ್ತಾ ಇದೆ. ಇದು ಈ ಮತ್ತೆ ಇವರು ಯಾವುದೇ ರಾಜಕೀಯ ಮಾಡೋಕ್ಕೂ ಸಾಧ್ಯ ಇಲ್ಲ. ಈಗಾಗಲೇ ಈ ಪ್ರಕರಣ ಸುಪ್ ಕೇಂದ್ರ ರಾಜ್ಯದ ಹೈಕೋರ್ಟ್ ನಿಗಾವಣೆಯಲ್ಲಿದೆ. ಹೈಕೋರ್ಟ್ಗೆ ಸರ್ ರಾಜ್ಯ ಸರ್ಕಾರ ವರದಿಯನ್ನ ಸಲ್ಲಿಸ್ತಿದೆ. ಆದ್ರಿಂದ ಹೈಕೋರ್ಟ್ ವರದಿಗಿಂತ ಮತ್ತೊಂದು ವರದಿಯನ್ನ ಇವರೇನು ಮಹಿಳೆಯರು ಸಲ್ಲಿಸಕ್ಕೂ ಸಹ ಅವ್ರಿಗೇನು ಸಿಕ್ಕಿಲ್ಲ. ಯಾಕಂದ್ರೆ ಎಲ್ಲವನ್ನು ರಾಜ್ಯ ಸರ್ಕಾರ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದೆ. ಈ ಅಚ್ಚುಕಟ್ಟುತನವನ್ನ ಈಗ್ಲಾದ್ರೂ ಕೇಂದ್ರ ಸರ್ಕಾರ ಅಥವಾ ಜೆ ಪಿ ನಡ್ಡಾ ಮಹಿ ಮಣಿಪುರದ ಮಹಿಳೆಯರ ಪರವಾಗಿ, ಉತ್ತರ ಪ್ರದೇಶದ ಮಹಿಳೆಯರ ಪರವಾಗಿ ಮಾಡ್ಲಿ, ಕರ್ನಾಟಕ ರಾಜ್ಯದಿಂದ ಒಂದು ಲೆಸನ್ ಅನ್ನ ಕಲೀಲಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನ ಮುಗಿಸ್ತೀನಿ. ಇದಾಗಿತ್ತು ಈ ಕ್ಷಣದ ವಿಶೇಷ. ವಿಶೇಷ ಸ್ಟೋರಿಗಳಿಗಾಗಿ ನೋಡಿ SION kannada. ಮುಕ್ತ ಪತ್ರಿಕ್ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.